ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ. Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ತುಂಬ ಸುಲಭದಲ್ಲಿ ಮಾಡುವಂತಹ ರುಚಿಕರವಾದ ಆರೋಗ್ಯಕರವಾದ ಹಸಿ ಬಟಾಣಿ ಪಲಾವ್ ಇಂದಿನ ರೆಸಿಪಿ. ಹಸಿ ಬಟಾಣಿ ಸೀಸನ್ನಲ್ಲಿ ಅದರ ಉಪಯೋಗ ಮಾಡಿಕೊಳ್ಳೋದಕ್ಕೆ, ಹಾಗೆಯೇ ನಮ್ಮ ಊಟದಲ್ಲಿ ಪೌಷ್ಟಿಕಾಂಶವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಪರ್ಫೆಕ್ಟಾದ ಪಲಾವ್ ಇದು ಎಂದರೆ ತಪ್ಪಿಲ್ಲ. ಬನ್ನಿ ಪಲಾವ್ ಮಾಡೋದಕ್ಕೆ ಪ್ರಾರಂಭ ಮಾಡೋಣ. ಮೀಡಿಯಮ್ ಅಳತೆ ಲೋಟದಲ್ಲಿ ಒಂದು ಲೋಟ ಬಾಸ್ಮತಿ ಅಕ್ಕಿನ ತಗೊಂಡು 2 ಸಾರಿ ತೊಳೆದುಬಿಟ್ಟು ನೀರಲ್ಲಿ 15-20 ನಿಮಿಷ ನೆನೆಸಿಟ್ಟಿದ್ದೀನಿ. ನಂತರ 3-4 ಪೀಸ್ ದಾಲ್ಚಿನ್ನಿ, 4 ಯಾಲಕ್ಕಿ, 6-7 ಲವಂಗ ಮತ್ತು 8-10 ಕಾಳುಮೆಣಸು ಅಂದರೆ ಪೆಪ್ಪರು, ಇಷ್ಟನ್ನು ಕುಟ್ಟಿ ನೈಸಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ಅಕ್ಕಿನ ಅಳ್ದಿರ್ತೀವಲ್ಲ, ಅದೇ ಲೋಟದಲ್ಲಿ ಒಂದು ಲೋಟ ಹಸಿ ಬಟಾಣಿಗಳನ್ನು ತಗೊಂಡಿದ್ದೀನಿ. ಇನ್ನೂ ಸ್ವಲ್ಪ ಜಾಸ್ತಿ ಬೇಕಾದರೂ ತಗೊಳ್ಬೋದು ನೀವು. ಒಂದು ದೊಡ್ಡ ಈರುಳ್ಳಿನ ಹೀಗೆ ಉದ್ದುದ್ದಕ್ಕೆ ಹೆಚ್ಕೊಳ್ಬೇಕು. 3-4 ಹಸಿಮೆಣಸಿನ್ಕಾಯಿ ಮತ್ತು 1 ಇಂಚು ಶುಂಠಿನ ಸಣ್ಣಕ್ಕೆ ಹೆಚ್ಕೊಳ್ಬೇಕು. 10-12 ಗೋಡಂಬಿ, 2-2.5 ಚಮಚ ತುಪ್ಪ, ಅರ್ಧ ಚಮಚದಷ್ಟು ಜೀರಿಗೆ ಬೇಕಾಗತ್ತೆ. ಮತ್ತು ಕುಕ್ಕರ್ಗೆ ಇಡಿಯಾಗಿ ಹಾಕೋದಕ್ಕೆ ಮತ್ತೆ 2-3 ಪೀಸು ಚಕ್ಕೆ, 4-5 ಲವಂಗ, 5-6 ಕಾಳುಮೆಣಸು ಅದೇ ಪೆಪ್ಪರು, ಮತ್ತು 2 ಪಲಾವ್ ಎಲೆ ಇಷ್ಟು ಬೇಕಾಗುತ್ತೆ. ಹಾಗೆ ಸ್ವಲ್ಪ ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ಒಂದು ಹೋಳು ನಿಂಬೆಹಣ್ಣು, 1.5 ಚಮಚದಷ್ಟು ಉಪ್ಪು ಇಷ್ಟನ್ನು ತಗೊಂಡಿದ್ದೀನಿ. ಈಗ ಮೊದಲು ಸ್ಟವ್ ಹೊತ್ತಿಸಿ ಕುಕ್ಕರ್ ಇಟ್ಟು ಕುಕ್ಕರ್ಗೆ ತುಪ್ಪ ಹಾಕಬೇಕು. ಅದು ಕಾದಾಗ ಚಕ್ಕೆ, ಲವಂಗ, ಕಾಳುಮೆಣಸು ಇದನ್ನು ಹಾಕಿ ಪಲಾವ್ ಎಲೆನೂ ಹಾಕಬೇಕು. ನಂತರ ಜೀರಿಗೆ ಹಾಕಿ ಈರುಳ್ಳಿನೂ ಹಾಕಿಬಿಟ್ಟು ಈರುಳ್ಳಿ ಬಣ್ಣ ಸ್ವಲ್ಪ ಚೇಂಜ್ ಆಗೋವರೆಗೆ ಫ್ರೈ ಮಾಡಬೇಕು. ನಂತರ ಹೆಚ್ಚಿಟ್ಟ ಹಸಿಮೆಣಸಿನ್ಕಾಯಿ ಮತ್ತು ಹಸಿ ಶುಂಠಿ ಹಾಕಿ ಗೋಡಂಬಿ ಹಾಕಬೇಕು ಮತ್ತು ಸ್ವಲ್ಪ ಫ್ರೈ ಮಾಡಬೇಕು. ಗೋಡಂಬಿ ಬೇಡ ಅಂದರೆ ಅದನ್ನು ಬಿಟ್ಟರೂ ಪರವಾಗಿಲ್ಲ, ಗೋಡಂಬಿ ಆಪ್ಷನಲ್ಲು. ಈಗ ಹಸಿ ಬಟಾಣಿಗಳನ್ನು ಹಾಕಿ ಸ್ವಲ್ಪ ಕೈ ಆಡಿಸ್ಬಿಟ್ಟು ಉಪ್ಪು ಹಾಕಬೇಕು. ನಂತರ ನೆನೆಸಿಟ್ಟಿರ್ತೀವಲ್ಲ ಅಕ್ಕಿ, ಅದ್ರದ್ದು ಪೂರ್ತಿ ನೀರು ಹೋಗೋ ಹಾಗೆ ಜಾಲರಲ್ಲಿ ಶೋಧಿಸ್ಕೊಂಡ್ಬಿಟ್ಟು ಆ ಅಕ್ಕಿನ ಕುಕ್ಕರ್ಗೆ ಹಾಕಿ 1 ನಿಮಿಷ ಫ್ರೈ ಮಾಡಬೇಕು, ಎಲ್ಲ ಪದಾರ್ಥಗಳನ್ನು ಒಟ್ಟಿಗೆ ಸೇರಿಸ್ಕೊಂಡು. ಈಗ 1.5 ಲೋಟ ನೀರು ಹಾಕಬೇಕು. ಅಂದರೆ ಒಂದು ಲೋಟ ಅಕ್ಕಿಗೆ 1.5 ಲೋಟ ನೀರು ಬೇಕಾಗುತ್ತೆ. ನೀರು ಹಾಕಿದ ನಂತರ ಕುಟ್ಟಿ ನೈಸ್ ಪೌಡ್ರ್ ಮಾಡ್ಕೊಂಡಿರ್ತೀವಲ್ಲ ಮಸಾಲೆ ಪೌಡ್ರು, ಅದನ್ನು ಹಾಕಿಬಿಟ್ಟು ನಂತರ ಕೊನೆಯಲ್ಲಿ ನಿಂಬೆ ರಸ ಹಿಂಡಿ ಒಮ್ಮೆ ಎಲ್ಲ ಒಟ್ಟು ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ ವೆಯ್ಟ್ ಹಾಕಿ 2 ವಿಷಲ್ ಕೂಗಿಸ್ಬೇಕು.
ಪ್ರೋಟೀನ್ ಅಂಶ ಮತ್ತು ನಾರಿನಂಶ ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿರುವಂಥ ಈ ಹಸಿ ಬಟಾಣಿಲಿ ಕಬ್ಬಿಣದಂಶ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ರಕ್ತದ ಸಕ್ಕರೆ ಪ್ರಮಾಣನ ಕಂಟ್ರೋಲ್ ಮಾಡೋದಕ್ಕೆ ಹಾಗೆ ಹೃದಯ, ಕಣ್ಣುಗಳ, ಚರ್ಮದ ಆರೋಗ್ಯಕ್ಕೆ ಈ ಹಸಿ ಬಟಾಣಿ ತುಂಬ ಒಳ್ಳೆಯದು ಅಂತ ಹೇಳಲಾಗತ್ತೆ. 10 ನಿಮಿಷದ ನಂತರ ಕುಕ್ಕರ್ ಮುಚ್ಚಳ ತೆಗೆದ್ರೆ ಘಮ್ ಎನ್ನುವ ರುಚಿಕರವಾದ ಪೌಷ್ಟಿಕಾಂಶ ಭರಿತ ಹಸಿ ಬಟಾಣಿ ಪಲಾವ್ ಸಿದ್ಧವಾಗಿರುತ್ತೆ. ಇದನ್ನು ಹಾಗೇನೇ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಬೇಕಂದರೆ ರಾಯ್ತಾ ಅಥವಾ ಮೊಸರು ಹಾಕ್ಕೊಂಡು ಸಹ ತಿನ್ಬೋದು. ಲಂಚ್ ಬಾಕ್ಸಿಗೆ ತಗೊಂಡು ಹೋಗೋದಕ್ಕೂ ತುಂಬ ಸೂಕ್ತವಾಗಿರುತ್ತೆ ಈ ಪಲಾವು. 3 ಜನರಿಗೆ ಸರ್ವ್ ಮಾಡೋಷ್ಟು ಸಿದ್ಧವಾಗಿದೆ. ಈ ಪಲಾವನ್ನು ನೀವು ಮಾಡಿ ನೋಡಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.